Hi friends, welcome back to my channel. ನನ್ನ ಚಾನಲ್ ನೇಮ್ ಬಂದು ದಾಕ್ಷಾಯಣಿ ಲಾಗ್ಸ್ ಅಂತ. ಇವತ್ತು ಬೆಳಗ್ಗೆಯಿಂದ ನಾನು ಏನೇನು ಮಾಡಿದ್ದೀನಿ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆಲ್ಲ ಯಾರ್ಯಾರಿನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಹಾಲ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಆರಾಮಾಗಿ ನನ್ನ ವೀಡಿಯೋಸ್ನ ನೋಡಿ ಆರಾಮಾಗಿ ಲೈಕ್ ಮಾಡ್ಬೋದು. ಇಲ್ಲ ಅಂದರೆ ಅದು ಪರ್ಸ್ನಲ್ ಆಗಿರುತ್ತೆ, ಹಾಗಾಗಿ ನಾನು ಮಾಡೋ ವೀಡಿಯೋಸ್ ಬರಲ್ಲ. ನನ್ನ ಪ್ರೊಫೈಲ್ನ ನೀವು ನೋಡಿದ್ರೆ ಮಾತ್ರ ನಾನು ಮಾಡೋ ವೀಡಿಯೋಗಳು ಕಾಣಿಸುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡವರು ತಕ್ಷಣ ಸಬ್ಸ್ಕ್ರೈಬ್ ಮೇಲೆ ಹೋಗಿ ಹಾಲ್ ಅಂತ ಕ್ಲಿಕ್ ಮಾಡಿಕೊಂಡು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬೇಗ ಬರುತ್ತೆ ಅಂತ ಹೇಳ್ತಾ ನಾನು ನನ್ನ ದಿನ ಯಾವ ಥರ ಇದೆ ಇವತ್ತು ಅಂತ ನೋಡಿಕೊಂಡು ಬರೋಣ. ತುಂಬ ಸ್ಪೆಷಲ್ ಆಗಿದೆ, ಬನ್ನಿ ಹೋಗಿ ನೋಡ್ಕೊಂಬರೋಣ.
ಇನ್ನು ನಮ್ಮ ಮನೆಯವರು ಎರಡು ದಿನದಿಂದ ಪಾರ್ಕ್ಗೆ ಒಬ್ಬರೇ ಹೋಗ್ತಾಯಿದ್ರು. ನಾನು ನನ್ನ ಮಗಳು ಚಿ ಅವ್ರ ಚಿಕ್ಕಿ ಹೋದ್ವಿ ಒಂದು ಸ್ವಲ್ಪ ದಿನ. ಮತ್ತು ನನ್ನ ಮಗಳು ಎದ್ದು ಬರೋದು ಬಿಟ್ಬಿಟ್ಲು, ಹೋಗ್ತಾ ಇದ್ದಿಲ್ಲ. ಮತ್ತು ಇವ್ರು ಹೋಗ್ತಾಯಿದ್ರು. ಸರಿ ಇವತ್ತು ನಾನು ಅವ್ರ ಜೊತೆ ಹೋಗೋಣ ಅಂತ ಹೋದೆ. ಇಬ್ಬರು ಹೋಗಿದ್ವಿ. ನನ್ನ ಮಗಳೇನು ಬಂದಿರಲಿಲ್ಲ, ಅವಳು ಮಲ್ಕೊಂಡಿದ್ಲು, ಎಕ್ಸಾಮ್ ಬೇರೆ ಇದೆಯಲ್ಲ, ಹಂಗಾಗಿ ಎದ್ದು ಓದ್ಕೊ ಅಂತ ಹೇಳ್ಬಿಟ್ಟು ನಾನು ಇವರು ಪಾರ್ಕಿಗೆ ಬಂದಿದ್ವಿ. ಏನೋ ಒಂಥರ ಟೈಮ್ ಕೊಡಲ್ಲ, ಈ ಟೈಮಲ್ಲಾದ್ರೂ ಒಂದು ಸ್ವಲ್ಪ ಜೊತೆಗಿರ್ತಾರೆ, ಮಾತಾಡ್ತಾರೆ ಅನ್ನೋದೇ ನೆಮ್ಮದಿ. ಬೆಳಗ್ಗೆನೇ ಬೇಗನೆ ಎದ್ದೋಗಿದ್ವಿ, ಐದು ಮುಕ್ಕಾಲ್ಗೆಲ್ಲ ಹೋಗಿದ್ವಿ ಪಾರ್ಕ್ ಹತ್ರ. ಬೆಳಕು ಚೆನ್ನಾಗೇ ಕಾಣಿಸ್ತಿದೆ, ಚೆನ್ನಾಗೇ ಇದೆ. ಲೈಟೆಲ್ಲ ಇನ್ನು ಬಿಲ್ಡಿಂಗ್ಗಳಲ್ಲಿ ಹಾಗೇ ಇದೆ. ಮಾತಾಡಿಕೊಂಡು ಮಾತು ಏನು ಜಾಸ್ತಿ ಅಷ್ಟು ಆಡಲ್ಲ, ಸಡನ್ನಾಗಿ ಹೋಗಿ ಸಡನ್ನಾಗಿ ಮಾತಾಡೋಕ್ಕೂ ಆಗಲ್ಲ ಆ ಥರ. ಸುಮ್ಮನೆ ನಾನು ಆ ಮರ ನೋಡಿ, ಈ ಮರ ನೋಡಿ, ಈ ಬಿಲ್ಡಿಂಗ್ ನೋಡಿ, ಆ ಬಿಲ್ಡಿಂಗ್ ನೋಡಿ, ಆ ಗಲೀಜಿರೋದ್ರೆ ಆ ಗಲೀಜು ಹಿಂಗಾಗಿದೆ, ಏನಕ್ಕೆ ಹಿಂಗೆ ಮಾಡ್ತಾರೆ ಅಂತೆಲ್ಲ ಇದನ್ನೇ ಮಾತಾಡೋದು, ಬೇರೆ ಇನ್ನೇನು ಮಾತಾಡಲ್ಲ. ಪಾರ್ಕಲ್ಲಿ ಮುಗಿಸ್ಕೊಂಡು ಬಂದ್ವಿ. ಇನ್ನು ಅವರು ಕೂದಲು ಬೆಳೆಯೋದಕ್ಕೆ ಅಂದ್ಬಿಟ್ಟು ನೆಲ್ಲಿಕಾಯಿ ಜ್ಯೂಸು ಅವರೇ ಮಾಡ್ಕೊತಾ ಇದ್ದಾರೆ, ನಾನೇನು ಮಾಡಿಕೊಟ್ಟಿಲ್ಲ. ಮನೆ ಹತ್ರ ನೆಲ್ಲಿಕಾಯಿ ಗಿಡ ಇದೆಯಲ್ಲ, ನೆಲ್ಲಿಕಾಯಿ, ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಜ್ಯೂಸ್ ಮಾಡ್ತಾರೆ. ನಾನಿವತ್ತು ಬೆಳಗ್ಗೆ ಸರಿ ನನಗೊಂದು ಗ್ಲಾಸ್ ಕೊಡಿ ಅಂತ ಇಸ್ಕೊಂಡೆ, ಬಟ್ ಅವ್ರು ಅದು ಹೆಂಗೆ ಕುಡಿತಾರೋ ನನಗಂತೂ ಗೊತ್ತಿಲ್ಲ. ನನಗೆ ರಿಯಾಕ್ಷನ್ನೇ ಆಗ್ತಾಯಿಲ್ಲ, ಹುಳಿ ಗಂಟ್ಲೆಲ್ಲ ಒಂಥರ ಆಗಿಬಿಡುತ್ತೆ. ಅವ್ರು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಕುಡಿತಾರೆ, ಹೆಂಗೆ ಕುಡಿತಾರೆ ಅಂತಲೇ ಗೊತ್ತಿಲ್ಲ ನನಗೆ. ಸರಿ ಕಣ್ಣು ಮುಚ್ಕೊಂಡು ಗಟ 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 ಅಂತ ಕುಡ್ದೆ. ಇದು ನಿಂಗೆ ಕುಡಿದ್ರೆ ಕುಡಿಯೋಕ್ಕಾಗೋದು, ಇಲ್ಲ ಅಂದರೆ ಕುಡಿಯೋಕ್ಕಾಗಲ್ಲ. ಸರಿ, ಇನ್ನು ತಿಂಡಿಗೆ ನಿನ್ನೆ ದೋಸೆ ಇಟ್ಟಿತ್ತು. ಸರಿ ನನ್ನ ಮಗಳು ಪಡ್ಡು ಮಾಡಿಕೊಡು ಅಮ್ಮ ಅಂತ ಕೇಳಿದ್ಲು. ಅದಕ್ಕೆ ಕ್ಯಾರೆಟು, ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಇದಿಷ್ಟು ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ. ನಾನು ಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ, ಏನಕ್ಕೆ ಅಂದರೆ ನನ್ನ ಮಗಳು ಸಿಕ್ಕಿದ್ರೆ ಖಾರ ಅದು ಇದು ಅಂತಾಳೆ ಅಂದ್ಬಿಟ್ಟು ನಾನು ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೋಕೆ ಹೋಗಿಲ್ಲ ಇದು ಹಿಟ್ಟಿಗೆ. ಇದಿಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ಜಾಸ್ತಿ ತೆಳು ಮಾಡ್ಕೊಬಾರ್ದು ಹಿಟ್ಟು, ಜಾಸ್ತಿ ತೆಳು ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಇನ್ನು ಪಕ್ಕದಲ್ಲಿ ಉದ್ದಿನೊಳಗೆ ಅಂದ್ಬಿಟ್ಟು ಉದ್ದಿಂದು ನೆನೆಸಿದ್ದೆ ಕಾಳು, ಅದು ಮೊನ್ನೆ ರುಬ್ಬಿರಲಿಲ್ಲ, ನಿನ್ನೆ ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಬೇಕು, ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಜಸ್ಟ್ ಹಾಗೆ ರುಬ್ಬಿಟ್ಟಿದ್ದೀನಿ. ಹಾಗೆ ಕಾಯಿ ಚಟ್ನಿಗೆ ಕಡಲೆ, ಕೊಬ್ಬರಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ಶುಂಠಿ, ಬೆಳ್ಳುಳ್ಳಿ ಇಷ್ಟೇ ನಾನು ಹಾಕ್ಕೊಳ್ಳೋದು. ಅದಕ್ಕೆ ಹುಣಸೆ ಹಣ್ಣೇನು ಹಾಕ್ಕೊಂಡಿಲ್ಲ, ದೋಸೆ ಹಿಟ್ಟು ಹುಳಿ ಇರುತ್ತಲ್ಲ, ಹಂಗಾಗಿ ಚಟ್ನಿ ರೆಡಿ ಆಗೋಯ್ತು. ಇನ್ನು ಪಡ್ಡು ಹಾಕ್ಕೊಳ್ಳೋಣ. ಪಡ್ಡು ತಲೆನೋವು ಇದು, ಇದು ಐರನ್ದು ಬಂದು ಅದು ಯೂಸ್ ಮಾಡ್ತಾಯಿದ್ರೆ ಏನಿರಲ್ಲ, ಚೆನ್ನಾಗಿ ಬರುತ್ತೆ, ಚೆನ್ನಾಗೇ ಮಾಡ್ಕೊಬೋದು. ಬಟ್ ಅದು ಫಸ್ಟ್ ಟೈಮ್ ಮಾಡಬೇಕು ಅಂದರೆ ಒಂದು ಎರಡು ಇಬ್ಬೆ ಸರಿಯಾಗಿ ಬರಲ್ಲ ಅದು. ಸರಿ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ನನ್ನ ಮಗಳಿಗೆ ಹಾಕ್ಕೊಟ್ಟಿರೋದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಹಾಕ್ಕೊಟ್ಟೆ ಅವಳಿಗೆ. ಫಸ್ಟ್ ಎರಡು ಸಲ ಹಾಕಿದ್ದು ಅಷ್ಟು ಸರಿಯಾಗಿ ಬರಲಿಲ್ಲ. ಅದಕ್ಕೇ ಅದು ಅವಾಗವಾಗ ಯೂಸ್ ಮಾಡ್ತಾ ಇರಬೇಕು. ನಾನು ಯೂಸೇ ಮಾಡಿದ್ದಿಲ್ಲ ಅದನ್ನು. ನನ್ನ ಮಗಳು ಪಾಪ ಕೇಳ್ತಾನೆ ಇರ್ತಾಳೆ. ಇನ್ನು ದೋಸೆ ಹಿಟ್ಟು ಮಾಡಿದ್ರೆ ಖಾಲಿ ಆಗ್ತಾಯಿತ್ತು. ಹಾಗಾಗಿ ಸರಿ ಇವತ್ತು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿ ಎಣ್ಣೆ ಎಲ್ಲ ಸವರಿನೇ ಇಟ್ಟಿದ್ದೆ. ಆದರೂ ಫಸ್ಟ್ ಎರಡು ಇಬ್ಬೆ ಚೆನ್ನಾಗಿ ಬರಲಿಲ್ಲ. ಸರಿ ಆಮೇಲೆ ಕ್ಲೀನಾಗಿ ಮತ್ತೆ ಇನ್ನೊಂದು ಸಲ ಎಣ್ಣೆ ಎಲ್ಲ ಹಾಕ್ಕೊಂಡು, ಉಜ್ಜೋದಕ್ಕೇನು ಹೋಗಿಲ್ಲ, ಹಾಗೆ ಕ್ಲೀನಾಗಿ ಬ್ರಷಲ್ಲಿ ಎಣ್ಣೆ ಎಲ್ಲ ಹಾಕ್ಕೊಂಡೆ. ಎರಡು ಮೂರು ಸಲ ಕ್ಲೀನಾಗಿ ಹಾಕ್ಕೊಂಡು ಕ್ಲೀನಾಗಿ ಪ್ರೆಸ್ ಮಾಡಿ ಎಲ್ಲ ಕಡೆ ಕ್ಲೀನಾಗಿ ಎಣ್ಣೆ ಹಾಕ್ಕೊಂಡು, ಇದು ಹಿಟ್ಟನ್ನ ಅದು ಪೂರ್ತಿ ಹಾಕ್ಕೊಬಾರ್ದು, ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ಹಾಕಬೇಕು. ಪೂರ್ತಿ ಹಾಕಿದ್ರೆ ಎತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ ಪಡ್ಡು. ಅದು ಯಾವುದಾದ್ರೂ ಅಷ್ಟೇ, ಆಹಾರಗಳು ನಾವು ಮಾಡೋ ರೀತಿ ಇರುತ್ತೆ, ಆ ಥರ ಮಾಡಿಕೊಂಡ್ರೆ ಚೆನ್ನಾಗೇ ಬರುತ್ತೆ. ನೋಡಿ ನಾನು ಅದು ಪೂರ್ತಿ ಹಾಕ್ಕೊಂಡಿಲ್ಲ, ಒಂದೊಂದು ಅರ್ಧ ಇಂಚು ಮಿಕ್ಸ್ ಬಿಟ್ಟು ಹಾಕಿದ್ದೀನಿ. ಆ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದ್ರ ಮೇಲೊಂದು ಪ್ಲೇಟ್ ಮುಚ್ಚಿದ್ರೆ ಅದು ಚೆನ್ನಾಗಿ ಬೇಯ್ಕೊಂಬಿಡುತ್ತೆ. ಹಾಗೆ ಬಿಟ್ಟರೆ ಒಳಗಡೆ ಎಲ್ಲ ಬೆಂದಿರಲ್ಲ. ನಾನೊಂದು five to five to six minutes ಬಿಡ್ತೀನಿ ಅಷ್ಟೇ. ಅದು ಒಂದು ಸಲ ಕಾವಾದರೆ ಸಾಕು. ಅದು ಸಿಮ್ಮಲ್ಲೇ ಇಟ್ಕೊಂಡು ನಾನು ಅಷ್ಟು ಬೇಯಿಸ್ಕೊಂಡಿರೋದು, ಅಷ್ಟು ಪಡ್ಡುನು. ಆಮೇಲೆ ಚೆನ್ನಾಗಿ ಬಂತು ಅಂದ್ಬಿಟ್ಟು ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ರು. ಆ ಟೈಮಲ್ಲಿ ಇನ್ನು ಅವರು ಬಾಕ್ಸಿಗೂ ಹಾಕಬೇಕಲ್ಲ, ಬಾಕ್ಸಿಗೆ ಅಂದ್ಬಿಟ್ಟು ಇದಕ್ಕೆ ಅಂದ್ಬಿಟ್ಟು ಹಾಕ್ಕೊಂಡ್ವಿ. ಎಲ್ಲ ಒಂದೇ ಸಲ ಹಾಕ್ಕೊಂಡು ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಹಾಕಿ ತೆಗೆದ್ಬಿಟ್ಟೆ. ಫಸ್ಟ್ ಎರಡು ಡಿಬ್ಬೆ ಮಾತ್ರ ಸರಿಯಾಗಿ ಬಂದಿಲ್ಲ, ಆಮೇಲೆಲ್ಲ ಕರೆಕ್ಟಾಗೇ ಬಂತು. ಆ ಹೊಸ ಚಾಕು ಯೂಸ್ ಮಾಡ್ತಾ ಇದ್ದದಕ್ಕೆ ಬೈದರು, ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಬಂದು ನೀನು ಪಡ್ಡು ಎತ್ತಕ್ಕೆ ಇಟ್ಕೊಂಡಿದ್ಯಾ ಅದನ್ನು ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಯಾವುದ್ರಲ್ಲಿ ಕಂಫರ್ಟಬಲಾಗಿ ಬರುತ್ತೆ ಅನಿಸುತ್ತೆ ಅದನ್ನು ಯೂಸ್ ಮಾಡ್ತಾ ಇರ್ತೀನಿ ಅಷ್ಟೇ. ಇನ್ನು ದುಡ್ಡು ಕೊಟ್ಟಿದ್ದೀವಿ ಅಂದ್ಬಿಟ್ಟೇನು ಬೀರುವಲ್ಲಿಕ್ಕಿ ಪೂಜೆ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ. ಕಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ, ಇದು ಎತ್ಕೊಳ್ಳೋಕ್ಕೆ ಸ್ಪೂನಲ್ಲಿ ಟ್ರೈ ಮಾಡಿದೆ, ಸ್ಪೂನ್ಗಿಂತ ನನಗೆ ಈ ಚಾಕು ಅಲ್ಲೇ ಚೆನ್ನಾಗಿ ಬರ್ತಾಯಿತ್ತು. ಹಂಗಾಗಿ ನಾನು ಈ ಚಾಕುನೇ ಯೂಸ್ ಮಾಡಿದೆ. ಅವ್ರು ಬೈದರು, ಬೈಸ್ಕೊಳ್ಳೋದೆ ಯಾವಾಗ್ಲೂ ಇದ್ದೇ ಇರುತ್ತೆ. ಗಂಡ ಹೆಂಡ್ತಿ ಅಂದರೆ ಅದೇ ಅಲ್ವಾ, ಅವ್ರು ಬೈಯೋದು ನಾವು ಬೈಸ್ಕೊಳ್ಳೋದು, ಇಲ್ಲ ನಾವು ಬೈಯೋದು ಇಲ್ಲ ಅವ್ರು ಬೈಸ್ಕೊಳ್ಳೋದು, ಎರಡರಲ್ಲೊಂದು ಇರುತ್ತೆ. ಸರಿ ಅಂದ್ಬಿಟ್ಟು ಇಬ್ರಿಗೂ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಹಾಕಿ ಇಟ್ಕೊಂಡೆ ನಾನು. ಮಾತ್ರ ಚೆನ್ನಾಗಿ ಬಂತು ಪಡ್ಡು. ಫಸ್ಟ್ ಎರಡು ಇಬ್ಬೆ ಮಾತ್ರ ಚೆನ್ನಾಗಿ ಬಂದಿಲ್ಲ, ಆಮೇಲೆ ಎರಡು ಇಬ್ಬೆ ಚೆನ್ನಾಗಿ ಬಂತು. ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಇವಾಗ ಟೈಮು ಐದು ಗಂಟೆ, ಮಳೆ ಮಾತ್ರ ಸಖತ್ ಜೋರಾಗಿ ಬರ್ತಾ ಇದೆ. ಹೇಗೋ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಬಂದೆ, ಆಮೇಲೆ ಬಂದಿದೆ ಮಳೆ. ಏನಾದರೂ ನಾನು ಸ್ಕೂಲ್ಗೆ ಹೋಗಿದ್ದಾಗ ಬಂದಿದ್ದರೆ ಅಷ್ಟೇ, ನಾನು ನನ್ನ ಮಗಳು ಇವತ್ತು ಫುಲ್ ನೆನ್ಕೊಂಬರ್ಬೇಕಾಗಿತ್ತು. ತುಂಬ ಜೋರಾಗಿ ಬರ್ತಾ ಇದೆ ಮಳೆ.
ಸರಿ, ತಿಂಡಿಗೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಅವ್ರಿಗೂ ಬಾಕ್ಸಿಗೆಲ್ಲ ಹಾಕಿದೆ. ಇನ್ನು ಸ್ವಲ್ಪ ಲಾಸ್ಟಲ್ಲಿ ಒಂದು ಇಬ್ಬೆ ಉಳ್ದಿತ್ತಷ್ಟೇ, ಅದನ್ನು ಹಾಕ್ಕೊಂಡು ಇನ್ನು ಅವರು ಬೆಳಗ್ಗೆ ಇಷ್ಟೇ. ಇದೊಂದು ಇಬ್ಬೆ ಎತ್ಕೊಂಡ್ರೆ ಮುಗೀತು ಅಷ್ಟೇ. ಚೆನ್ನಾಗಿ ಬಂತು ಟೋಟಲಿ. ನನಗಂತೂ ಆಮೇಲೆ ಖುಷಿ ಆಯಿತು. ಫಸ್ಟ್ ಟೈಮ್ ಹಾಕ್ಬೇಕಾದ್ರೆ ಸಿಕ್ಕಾಪಟ್ಟೆ ಕೋಪ ಬಂತು. ನನ್ನ ಮಗ್ಳಿಗೆ ಬೇರೆ ಟೈಮ್ ಆಗ್ತಾಯಿತ್ತು ಪಾಪ, ಆದರೂ ಅವಳಿಗೆ ಸರಿಯಾಗಿ ಹಾಕ್ಕೊಡ್ಲಿಲ್ಲ. ಅದನ್ನೇ ತಿನ್ಕೊಂಡು ಇನ್ನು ಅವಳಿಗೆ ಟೈಮ್ ಬೇರೆ ಆಯಿತು. ಇವತ್ತು ಐದು ಹತ್ತು ನಿಮಿಷ ಸ್ಕೂಲಿಗೆ ಲೇಟಾಗಿ ಕಳಿಸಿದ್ದು ಆಯಿತು. ಈ ಪಡ್ಡು ಹಾಕ್ಕೊಂಡು ಫಸ್ಟ್ ಎರಡು ಬಂದಿಲ್ಲ, ಹಂಗಾಗಿ ಸರಿಯಾಗಿ ಅದು ಎತ್ತೋದ್ರಲ್ಲೇ ಟೈಮ್ ಅರ್ಧ ಆಗೋಯ್ತು. ಸರಿ, ಪಡ್ಡು ಹಾಕ್ಕೊಂಡು ಈ ಕಡೆ ಬಾಣಲಿಯಲ್ಲಿ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ. ಹಾಗೆ ವಡೆಗೆ ಕಲಸಿದ್ದೆ ಅಲ್ಲ, ಅದನ್ನು ಹಾಕ್ಕೊಂಡೆ. ವಡೆನೂ ತುಂಬ ಚೆನ್ನಾಗೇ ಬಂತು. ನನ್ನ ಮಗಳು ಇದನ್ನು ಹೋಟ್ಲಲ್ಲಿ ಜಾಸ್ತಿ ತಿಂತಾಳೆ, ಅದಕ್ಕೆ ಸರಿ ಮನೆಯಲ್ಲೇ ಮಾಡ್ಕೊಳೋಣ ಅಂದ್ಬಿಟ್ಟು ಹಾಕಿ ಇಟ್ಟಿದ್ದೆ. ವಡೆಗಳು ಅಷ್ಟೇ ಚೆನ್ನಾಗಿ ಬಂತು. ಈ ಕಡೆ ಇದು ಲಾಸ್ಟ್ ಇಬ್ಬೆ, ಇದನ್ನು ಮುಗೀತು ಇನ್ನೇನು, ಅದಷ್ಟೇ ಲಾಸ್ಟ್, ಇನ್ನೂ ಇಟ್ಟಿಲ್ಲ, ಖಾಲಿ ಆಗೋಯ್ತು. ಇನ್ನು ವಡೆಗಳು ಚೆನ್ನಾಗಿ ಬೇಯ್ಕೊಂಡ್ಲಿ ಅಂದ್ಬಿಟ್ಟು ಇದು ಇವತ್ತಿನ ಟಿಫನ್ನು ಪಡ್ಡು, ವಡೆ ಮತ್ತು ಚಟ್ನಿ ಮಾಡಿದ್ದೆ. ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ಇನ್ನು ಇವ್ರು ತಿಂಡಿ ತಿನ್ಕೊಂಡು ನನಗೆ ಕೆಲಸ ಹೇಳ್ಬಿಟ್ಟು ಆ ಕೆಲ್ಸಕ್ಕೆ ಹೋದರು. ಸ್ವಲ್ಪ ಕೆಳಗಡೆ ಹೋಗಿದ್ದೆ, ಹಂಗೆ ಅವ್ರು ಕಳಿಸ್ಬಿಟ್ಟು ಬರೋಣ ಅಂದ್ಬಿಟ್ಟು. ಅಲ್ಲಿ ಸ್ಟ್ರಾಬೆರಿ ಗಿಡ ಹಾಕಿದ್ರು ನನ್ನ ತಂಗಿ. ಅವರು ನರ್ಸರಿಗೆ ಹೋದಾಗ ಲಾಸ್ಟ್ ವಿಡಿಯೋದಲ್ಲಿ ಹೇಳಿರ್ತೀನಿ, ನೋಡಿರೋರಿಗೆ ಗೊತ್ತಿರುತ್ತೆ. ಅದು ಹೂವು ಬಿಟ್ಟಿತ್ತು. ಸರಿ ಬಿಟ್ಟಿದೆಯಲ್ಲ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೆ, ನಂಗೆ ಗೊತ್ತೇ ಇದ್ದಿಲ್ಲ. ಹೋಗಿ ನೋಡಿದೆ, ಬಿಟ್ಟಿತ್ತು ಹೂವು. ಅದು ಮೋಸ್ಟ್ಲಿ ಹೂವು ಉದ್ರಿ ಅಲ್ಲಿ ಮೇಲೆ ಯೆಲ್ಲೋ ಕಲರ್ ಕಾಣಿಸ್ತಿದೆ ಅಲ್ಲ, ಅದೇ ಅನಿಸುತ್ತೆ ಹಣ್ಣಾಗೋದು. ನಾನು ಆ ಥರ ಅನ್ಕೊತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಈ ಥರ ಸ್ಟ್ರಾಬೆರಿ ಗಿಡನ ಡೈರೆಕ್ಟಾಗಿ ನೋಡಿರೋದು, ಮತ್ತು ಅದ್ರಲ್ಲಿ ಹೂ ಬಿಟ್ಟಿರೋದನ್ನೆಲ್ಲ ನೋಡಿರೋದು ಇದೇ ಫಸ್ಟ್ ಟೈಮು. ನೋಡಿ ಇಲ್ಲಿ ತೋರಿಸ್ತೀನಿ ನಾನು. ಮೋಸ್ಟ್ಲಿ ಅದೇ ಈಚಾಗುತ್ತೆ ಅನಿಸುತ್ತೆ. ಅದು ಹೂವು ಬಿಟ್ಟಿದೆ ಇದು. ಇನ್ನೊಂದು ಈ ಕಡೆ ನೋಡಿ, ಅದು ಎಷ್ಟೆಲ್ಲ ಉದ್ರಿದೆ. ಅದು ಹಿಂಗೇನೆ ಇರುತ್ತೆ ಅಲ್ವಾ, ಹಣ್ಣು ಕೆಳಗಡೆ ಸಿಪ್ಪೆ ಆ ಥರ ಇರುತ್ತೆ. ನಾನು ಅದೇ ಹಣ್ಣಾಗೋದು ಅಂತ ಅಂದ್ಕೊಂಡಿದ್ದೀನಿ. I think ಇರ್ಬೋದು, ಅದೇನೇ ಆಗುತ್ತೆ ಅನಿಸುತ್ತೆ. ಸರಿ, ಅದನ್ನ ನೋಡಿಕೊಂಡು ನಾನು ಮತ್ತೆ ಮೇಲ್ಗಡೆ ಬಂದೆ. ಫೈಲ್ಗಳು ಇತ್ತು, ತರ್ಟಿ ಫೈಲ್ಸ್ ಇದೆ. ಇನ್ನು ಒ ಟಿ ಪಿ ತೊಗೊಬೇಕು. ಇದನ್ನೆಲ್ಲ ಹೇಗೋ ಕಸ್ಟಮರ್ ಎಲ್ಲ ಬೇಗ ಬೇಗ ರೆಸ್ಪಾನ್ಸ್ ಮಾಡಿದ್ರೆ ಸಾಕು. ಇನ್ನು ಲೈವು ನಾನು ದಿನ ಟೂ ಅವರ್ಸ್ ಮಾಡ್ತಾಯಿದ್ದೆ, ಇವತ್ತು ಒನ್ ಅವರ್ ಮಾಡಿದ್ದೀನಿ ಅಷ್ಟೇ. ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ಲೈವ್ ಮಾಡಿ ಇದು ಹನ್ನೆರಡು ಕಾಲಿಗೆ ಕೆಲ್ಸಕ್ಕೆ ಕುತ್ಕೊಂಡಿದ್ದು ನಾನು. ಇದು ಮುಗಿಯೋ ಅಷ್ಟರಲ್ಲಿ ಮೂರು ಹತ್ತಾಯಿತು. ನಾನು ಇದು ಕೆಲಸ ಮುಗಿಸ್ಕೊಂಡೇ ಊಟ ಮಾಡಿದ್ದು. ಸ್ವಲ್ಪ ವೆಬ್ ವೆಬ್ಸೈಟ್ ಬೇರೆ ಸ್ವಲ್ಪ ಸ್ಲೋ ಇತ್ತು ಸರ್ವರು, ಅದು ಸರಿಯಾಗಿ ವರ್ಕ್ ಆಗ್ತಾ ಇರಲಿಲ್ಲ. ಇಲ್ಲ ಅಂದಿದ್ರೆ ಇನ್ನೂ ಬೇಗನೆ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮುಗಿಸ್ಕೊಂಡು ತುಂಬ ದಿನ ಆದಮೇಲೆ ಕೆಲಸ ಮಾಡ್ತಾಯಿದ್ದೀನಲ್ಲ, ಸಿಸ್ಟಮ್ ನೋಡೋದಕ್ಕೆ ಕಣ್ಣೆಲ್ಲ ಒಂಥರ ಆಗ್ತಾಯಿತ್ತು. ಸರಿ, ಇನ್ನು ಇಷ್ಟು ದಿನ ಫ್ರೀಯಾಗಿದ್ದೆ, ಇನ್ನು ಕೆಲಸ ಸ್ಟಾರ್ಟು. ಒಂದು ವಾರ ಫ್ರೀಯಾಗಿದ್ದೆ ಅಷ್ಟೇ. ಅದೇ ಪಿತೃಪಕ್ಷ ಅದು ಇದು ಅಂದ್ಬಿಟ್ಟು, ಮತ್ತು ಜಿ ಎಸ್ ಟಿ ಎಲ್ಲ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಸೇಲ್ಸ್ ಆಗಿರಲಿಲ್ಲ. ಹಾಗಾಗಿ ಇಷ್ಟು ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೆ ಮೂರು ಗಂಟೆ ಆಗೋಯ್ತು.
ಅಂತೂ ಇಂತೂ ನಾನು ಕೆಲಸ ಮುಗಿಸೋ ಅಷ್ಟರಲ್ಲಿ ಮೂರು ಗಂಟೆ ಆಗೋಯ್ತು, ಮೂರು ಹತ್ತಾಗೋಗಿದೆ ಟೈಮು. ಇನ್ನು ಊಟ ಮಾಡಿಲ್ಲ ನಾನು, ಊಟ ಮಾಡಬೇಕು. ಇದೊಂದು ಲಾಸ್ಟ್ ಫೈಲ್ ಇದೆ, ಫೈನಾನ್ಸ್ ಒಂದು ಅಪ್ಡೇಟ್ ಮಾಡಬೇಕು. ಹಾಂ, ನನ್ನ ಇವತ್ತಿನ ದಿನ ಹೀಗೆ ಇತ್ತು. ಇವತ್ತಿನ ಲೈವು ಅಷ್ಟೇ, ನಾನು ದಿನ ಎರಡು ಅವರ್ ಕೂರ್ತಾ ಇದ್ದೆ ಲೈವ್ಗೆ, ಇವತ್ತು ಒನ್ ಅವರ್ ಮಾಡಿದ್ದೀನಿ ಅಷ್ಟೇ. ಏನೋ ಅದರಲ್ಲಿ ಜಾಸ್ತಿ ಅಷ್ಟು ಬರ್ತಾ ಇಲ್ಲ. ಫಸ್ಟು ಟೂ ತ್ರೀ ಡೇಸು ಮಾಡಿದಾಗೆ ಲೈವ್ಗೆ ಎಲ್ಲ ಬಂದಾಗೆ ಆಮೇಲೆ ಯಾರೂ ಬರ್ತಾ ಇಲ್ಲ. ಏನು ಸಮಾಚಾರ ಅಂತಲೂ ಗೊತ್ತಿಲ್ಲ ನನಗೆ, ಲೈವ್ ಬಗ್ಗೆನೂ ಅಷ್ಟು ಗೊತ್ತಿಲ್ಲ. ಏನೋ ಹೇಗೋ ನಡ್ಕೊಂಡು ಹೋಗ್ತಿದ್ದೆ, ನಡ್ಕೊಂಡು ಹೋಗಲಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಲಕ್ ಯಾವಾಗಿರುತ್ತೆ ಆವಾಗ ನಾವು ಒಂದಿನ ವೈರಲ್ ಆಗ್ತೀವಿ. ಈಗ ಸದ್ಯಕ್ಕೆ ಊಟ ಮಾಡೋಕ್ಕೆ ಹೋಗಬೇಕು, ನನ್ನ ಕೆಲಸ ಆಯಿತು. ಯಾರ್ಯಾರು ಏನೇನು ಊಟ ಮಾಡಿದ್ರಿ? ಇದೇ ನನ್ನ ಕೆಲಸ, work from home, R T O work ಮನೆಯಲ್ಲೇ ಮಾಡೋದು.
ಇವತ್ತು ಬೆಳಗ್ಗೆಯಿಂದನೂ ಫುಲ್ ಕೆಲಸ, ಫುಲ್ ಬ್ಯುಸಿ. ಏನೋ ಏನೋ ಮಾಡಿಸ್ತೀನಿ ಅಂದರು ಇವರು, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ, ಅದನ್ನು ಅಲ್ಲೇ ಇಟ್ಟಿದ್ದೀನಿ. ಸಿಸ್ಟಮ್ನ ಹಾಗೆ ಜಸ್ಟ್ ಆಫ್ ಮಾಡಿದ್ದೀನಿ. ಸ್ಕೂಲ್ ಹತ್ರ ಹೊರಡೋಣ ಅಂತ ಹೊರಟೆ, ಬಟ್ ಮಳೆ ಬರ್ತಾ ಇದೆ. ಟೈಮ್ ನಾಲ್ಕು ಗಂಟೆ ಐದು ನಿಮಿಷ ಆಗೋಯ್ತು. ನಾನು ಇಷ್ಟೊತ್ತಿಗೆ ಮಳೆ ಮನ್ ಮನೆ ಬಿಡ್ತಾ ಇದ್ದೆ ಈ ಟೈಮ್ಗೆ. ಸಿಸ್ಟಮಲ್ಲಿ ವರ್ಕ್ ಮಾಡಿದ್ದಕ್ಕೆ ಕಣ್ಣು ಕೆಂಪಗಾಗ್ಬಿಟ್ಟಿದೆ. ತುಂಬ ದಿನ ಆಯಿತು. ಕಸ್ಟಮರು ಬೇಗ ಬೇಗ ರೆಸ್ಪಾನ್ಸ್ ಮಾಡಿಲ್ಲ, ಹಾಗಾಗಿ ಊಟ ತಿಂದಿದ್ದು ಲೇಟ್ ಆಯಿತು. ಸರಿ ಹೋಗೋಣ ಅಂತ ಹೊರಟ್ರೆ ನೋಡಿ ಮಳೆ ಬರ್ತಾ ಇದೆ. ಕರೆಕ್ಟ್ ಹೀಗೆ ಆಗುತ್ತೆ ಮಳೆ. ಆವಾಗಿಂದ ಬಂದಿಲ್ಲ, ಇವಾಗ ಸ್ಕೂಲ್ ಹತ್ರ ಹೋಗೋಣ ಅಂತ ಹೊರಟೆ, ಇವಾಗ ಬರ್ತಾ ಇದೆ. ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಈ ಮಳೆ ಯಾವಾಗಲೂ ಹಿಂಗೆ ಎಡವಟ್ಟು ಟೈಮಲ್ಲೇ ಬರುತ್ತೆ, ಕರೆಕ್ಟ್ ಟೈಮಲ್ಲಿ ಬರಲ್ಲ. ನೈಟ್ ಬಂದೋಗ್ಬಿಟ್ರೆ ಆರಾಮ್. ಈಗ ಇಲ್ಲ ಆಮೇಲೆ ಬಂದಿದ್ರೂ ಆಗಿತ್ತು ಒಂದು ಐದು ಗಂಟೆ ಮೇಲೆ. ಸ್ಕೂಲ್ಗೆ ಹೋಗೋ ಟೈಮ್ಗೆ ಕರೆಕ್ಟಾಗಿ ಬರುತ್ತೆ, ಏನು ಮಾಡೋದು?
ಹಾಂ, ಮಳೆ ಹೆಂಗೋ ಐದು ನಿಮ್ ಹತ್ತು ನಿಮಿಷ ಬಂತು ನಿಲ್ತು. ಸರಿ ನಾನು ಇದ್ದರೆ ಆಗಲ್ಲ ಅಂದ್ಬಿಟ್ಟು ಹೋದೆ. ನಾನು ಆಚೆ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು. ಸ್ಕೂಲ್ ಹತ್ರ ಹೋದೆ, ಸ್ವಲ್ಪ ನೋಡಿ ಅಲ್ಲೂ ಎಲ್ಲ ನೆಂದಿದೆ. ಸದ್ಯ ಹೆಂಗೋ ಜಾಸ್ತಿ ಬಂದಿಲ್ಲ ಮಳೆ. ಸರಿ ಅಲ್ಲಿ ಹೋಗ್ಬಿಟ್ಟು ಇನ್ನು ಇವಳಿಗೆ ಎಕ್ಸಾಮ್ ಟೈಮು, ಇವತ್ತು ಯಾವುದು ಎಕ್ಸಾಮ್ ಇದ್ದಿಲ್ಲ, ಇವತ್ತು ರಿವಿಸನ್ ಇದ್ದಿದ್ದಷ್ಟೇ ಅವಳಿಗೆ. ನಾಳೆ ಹಿಂದಿ ಟೆಸ್ಟ್ ಅಂತೆ. ಇವತ್ತು ಓರಲೆಲ್ಲ ಮಾಡಿ ಟೆಸ್ಟ್ ಅಂದರೆ ರಿವಿಷನ್ ಎಲ್ಲ ಮಾಡಿ ಇದ್ದಾರೆ. ಸರಿ ಅವಳಿಗೋಸ್ಕರ ಹೋಗಿ ನಾನು ವೆಯ್ಟ್ ಮಾಡ್ಕೊಂಡಿದ್ದೆ. ಅವಳನ್ನು ಕರ್ಕೊಂಡು ಇನ್ನು ಸ್ನ್ಯಾಕ್ಸ್ ಎಲ್ಲ ಔಟ್ಸೈಡ್ ತಿನ್ನೋ ಹಾಗಿಲ್ಲ, ಮೊಬೈಲ್ಗಿನ್ನ ರೀಚಾರ್ಜ್ ಮಾಡಿಕೊಂಡೇ ಇಲ್ಲ ನಾನು, ಮನೆಯಲ್ಲಿ ವೈಫೈ ಇರೋದ್ರಿಂದ. ಸರಿ ಅಂದ್ಬಿಟ್ಟು ಮನೆಗೆ ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ಮೇಲೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು ನೋಡಿ, ತುಂಬಾ ಜೋರಾಗಿ ಬಂತು. ನಾನು ವಾಯ್ಸ್ ಕೊಡ್ತಿರ್ಬೇಕಾದ್ರಲ್ಲೇ ಮಳೆ ಬಂತು. ಇದು ಆಮೇಲೆ ಹಿಡಿಯೋ ಅಷ್ಟರಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ನನ್ನ ಲಾಗು ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ನಾನು ನನ್ನ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದಿದ್ದಾಯಿತು. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿದ್ರೆ ನಮಗೂ ಸ್ವಲ್ಪ ಯೂಸ್ ಆಗುತ್ತೆ, ವರ್ತ್ ಆಗುತ್ತೆ. ತುಂಬ ಕಷ್ಟ ಬಿದ್ದು ವೀಡಿಯೋಸ್ನ ಮಾಡಿರ್ತೀವಿ.
ಏನಕ್ಕೆ ಆದ್ರೂ ಕಷ್ಟಪಟ್ಟರೆ ಅಲ್ವಾ ಆಗೋದು. ಸೊ ನಮ್ಮ ಶ್ರಮಕ್ಕೆ ನಿಮ್ಮದು ಒಂದು ಲೈಕ್ ಅಷ್ಟೇ, ಜಸ್ಟ್ ಹಾಗೆ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಅಷ್ಟೇ ವೀಡಿಯೋಸ್ನ ನೋಡೋದಕ್ಕೆ ಟೈಮ್ ಆಗುತ್ತೆ. ಪ್ಲೀಸ್ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಲೈವ್ ಬೇರೆ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಟೈಮು ಕಮ್ಮಿ ಇದೆ, ಏನು ಮಾಡೋದಕ್ಕೂ ಟೈಮ್ ಸರಿಯಾಗಿ ಸಾಕಾಗ್ತಾ ಇಲ್ಲ, ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಇನ್ನು ಇದನ್ನು ಮನೆಯಲ್ಲೆಲ್ಲ ಹೇಳಿದ್ರೆ ಅವೆಲ್ಲ ನಿನಗೆ ಬೇಕಾ ಅದು ಇದು ಅಂದ್ಬಿಟ್ಟು ಬೈಯೋದಕ್ಕೆ ಬರ್ತಾರೆ. ಸೊ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಸೊ ದಯವಿಟ್ಟು ಪ್ಲೀಸ್ ಲೈವ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೇಳ್ತಾ ಇದ್ದೀನಿ ಅಷ್ಟೆ.